मजबूत पिलर है यहाँ शशि।
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ದಕ್ಷಿಣ ಭಾರತದ ಖ್ಯಾತ ರಾಜಕಾರಣಿ, ಕಾಂಗ್ರೆಸ್ ಆಡಳಿತದಲ್ಲಿ ಕೇಂದ್ರ ಸಚಿವರಾಗಿದ್ದ ಶಶಿ ತರೂರ್ ಬಗ್ಗೆ ಕಳೆದ ವರ್ಷ ಮೇನಲ್ಲಿ ಮೋದಿ ಆಡಿದ ಮಾತಿದು. ಇದಕ್ಕೆ ಕಾರಣ ಶಶಿ ತರೂರ್ ಮತ್ತು ಕೇಂದ್ರ ಸರ್ಕಾರದ ನಡುವೆ ಬೆಳೆದಿದ್ದ ಗೆಳೆತನ. ಒಂದು ಹಂತದಲ್ಲಿ ತರೂರ್ ಶೀಘ್ರದಲ್ಲೇ ಬಿಜೆಪಿ ಸೇರ್ಪಡೆ ಆಗುತ್ತೆ ಅಂತಾನೂ ದೊಡ್ಡ ಸುದ್ದಿ ಹರಿದಾಡಿದ್ವು. ಆದ್ರಿವತ್ತು ಶಶಿ ತರೂರ್ ಅವರ ಮನವೊಲಿಕೆಗೆ ಖುದ್ದು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆಯವರೇ ಅಖಾಡಕ್ಕೆ ಇಳಿದಿದ್ರು. ಬಿಜೆಪಿ ಸೇರ್ಪಡೆಯ ವದಂತಿ ಮತ್ತು ಪಕ್ಷದ ನಾಯಕತ್ವದೊಂದಿಗೆ ಮುನಿಸಿಕೊಂಡಿದ್ದಾರೆ ಎಂಬ ವದಂತಿಗಳ ಮಧ್ಯೆ ಶಶಿ ತರೂರ್, ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿ ಭೇಟಿಯಾಗಿ 90 ನಿಮಿಷ ಮಾತುಕತೆಯನ್ನು ನಡೆಸಿ ತರೂರ್ ಸ್ಪಷ್ಟನೆ ಕೊಟ್ರು. ಖರ್ಗೆ ರಾಹುಲ್ ಜೊತೆ ಸಭೆ ಬಳಿಕ ನಾವೆಲ್ಲರೂ ಒಂದೇ ದಾರಿಯಲ್ಲಿ ಸಾಗ್ತಾ ಇದ್ದೀವಿ ಅನ್ನೋ ಮೂಲಕ ಊಹಾಪೋಹಗಳಿಗೆ ತರೂರ್ ತೆರೆ ಎಳೆದಿದ್ದಾರೆ. ಆದರೆ ಕೇರಳ ರಾಜಕೀಯ ರಂಗದಲ್ಲಿ ಆಗ್ತಿರೋ ಚರ್ಚೆಗಳೇ ಬೇರೆ. 2 ತಿಂಗಳಲ್ಲಿ ಕೇರಳ ವಿಧಾನಸಭೆ ಚುನಾವಣೆ ಘೋಷಣೆ ಆಗಲಿದೆ. ಈ ಸಲ ತರೂರ್ ಬಿಜೆಪಿ ಸೇರ್ತಾರೆ ಅಂತ ಚರ್ಚೆ ಕೂಡ ಹುಟ್ಟುಹಾಕಿತ್ತು. ತರೂರ್ಗೆ ಬಿಜೆಪಿ ಸಿಎಂ ಅಭ್ಯರ್ಥಿ ಆಫರ್ ನೀಡಿದೆ ಅಂತಾನು ಸುದ್ದಿಗಳು ಹರಿದಾಡ್ತಾ ಇದ್ವು. ಇದೇ ವಿಷಯದಲ್ಲಿ ಸ್ಪಷ್ಟ ನಿರ್ಧಾರಕ್ಕೆ ಬರೋದಕ್ಕೆ ಇಬ್ಬರ ಜೊತೆ ಪ್ರತ್ಯೇಕ ಭೇಟಿಗೆ ಮನವಿ ಕೂಡ ಮಾಡಿದ್ರು. ಈಗ ಖರ್ಗೆ, ರಾಹುಲ್ ಗಾಂಧಿ, ತರೂರ್ ಭೇಟಿ ವೇಳೆ ಇದೇ ವಿಚಾರಗಳು ಚರ್ಚೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಬಿಜೆಪಿ ವಿರುದ್ಧ ದೊಡ್ಡ ಪ್ರಚಾರದ ಬಗ್ಗೆಯೂ ಮಾತುಕತೆ ನಡೆದಿದೆ ಅಂತ ಗೊತ್ತಾಗ್ತಾ ಇದೆ. ಆತ್ಮೀಯರೇ, ಕೇರಳ ವಿಧಾನಸಭೆ ಚುನಾವಣೆ ಹತ್ತಿರ ಬರ್ತಾ ಇದ್ರು. ಇತ್ತೀಚೆಗೆ ತರೂರ್ ಪಕ್ಷದ ಉನ್ನತ ಮಟ್ಟದ ಸಭೆಗಳಿಗೆ ಗೈರಾಗಿದ್ರು. ಇದು ಅವರ ಅಸಮಾಧಾನ, ಬಂಡಾಯದ ಸೂಚನೆ ಅಂತ ಬಿಂಬಿತವಾಗಿತ್ತು. ಇತ್ತೀಚೆಗೆ ತಿರುವನಂತಪುರಂ ಸ್ಥಳೀಯ ಚುನಾವಣೆಯಲ್ಲಿ ಬಿಜೆಪಿ ಫಸ್ಟ್ ಟೈಮ್ ಗದ್ದುಗೆ ಹಿಡಿದಿತ್ತು. ಆಗ ತರೂರ್ ಬಿಜೆಪಿಯ ಒಗ್ಗಟ್ಟಿಗೆ ಸಿಕ್ಕಿರುವ ಗೆಲುವು ಅಂತ ಹೇಳಿ ಕಾಂಗ್ರೆಸ್ಸಿಗರ ಹುಬ್ಬೇರುವಂತೆ ಮಾಡಿದ್ರು. ಇದಕ್ಕೂ ಮೊದಲು ಪಹಲ್ಗಾಮ್ ದಾಳಿ ಬಳಿಕ ಕೇಂದ್ರ ಸರ್ಕಾರ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ದಾಳಿ ಮಾಡಿತ್ತು. ದಾಳಿ ಬಳಿಕ ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಪಾಕಿಸ್ತಾನ ವಿರುದ್ಧ ಕೇಂದ್ರ ಸರ್ಕಾರ ರಾಜತಾಂತ್ರಿಕ ಸಮರ ಸಾರಲು ಶಶಿ ತರೂರ್ಗೂ ಮಹತ್ವದ ಹೊಣೆ ನೀಡಿತ್ತು. ತರೂರ್ ಸಮಿತಿ ಕೊಟ್ಟ ಸಲಹೆಗಳನ್ನು ಕೇಂದ್ರ ಸರ್ಕಾರ ಯಥಾವತ್ತಾಗಿ ಜಾರಿ ಮಾಡಿತ್ತು. ಇದಾದ ಮೇಲೆ ಶಶಿ ತರೂರ್ ಮತ್ತು ಬಿಜೆಪಿ ಜೊತೆ ದೊಡ್ಡ ಸ್ನೇಹವೇ ನಿರ್ಮಾಣ ಆಗಿತ್ತು. ಯಾವ ಮಟ್ಟಿಗೆ ಅಂದ್ರೆ ಶಶಿ ತರೂರ್ ಬಿಜೆಪಿಯ ಬಗ್ಗೆ ಒಂದು ನಕಾರಾತ್ಮಕ ಮಾತನ್ನೂ ಆಡ್ತಾ ಇರಲಿಲ್ಲ. ಈಗ ಎಲ್ಲದಕ್ಕೂ ರಾಹುಲ್ ಗಾಂಧಿ, ಖರ್ಗೆ, ತರೂರು ಸಭೆಯಲ್ಲಿ ತೆರೆ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.